ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ No.1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ರಹನ ಕಹಳೆಯಾಗುತ್ತಿರುವ ಬೆಳಗಾವಿ ಉಪ ಲೋಕಸಭಾ ಚುನಾವಣೆಗೆ ಈಗ ಒಂದು ಅಚ್ಚರಿಯ ಅಭ್ಯರ್ಥಿ. ಯಾವ ರೀತಿ ಬೆಳಗಾವಿ ಜಿಲ್ಲೆಯ ರಾಜಕಾರಣಿಗಳು ಅಚ್ಚರಿಯ ಅಭ್ಯರ್ಥಿಯನ್ನು ಹುಡುಕಿ ಇವತ್ತು ಬೆಳಗಾವಿ ಉಪಲೋಕಸಭಾ ಚುನಾವಣೆ ಬಿಜೆಪಿಯ ಗೆಲ್ಲುವ ಕುದುರೆಯನ್ನಾಗಿಸಿಕೊಳ್ಳುವಲ್ಲಿ ಭಗೀರಥ ಪ್ರಯತ್ನ ಮಾಡುವಲ್ಲಿ ಯಶಸ್ವಿಯ ಸಾಧನೆ ಸಾಧಿಸ್ತಾ ಇದ್ದಾರೆ. ಎಷ್ಟೋ ಜನರು ಇನ್ನೂ ರೇಸ್ನಲ್ಲಿದ್ದಾರೆ. ಆದರೆ ಈಗ ಅಪರೂಪದ ಅಚ್ಚರಿಯ ಅಭ್ಯರ್ಥಿ ಕಳೆದ 14 ವರ್ಷಗಳಿಂದ ಭಾರತೀಯ ಜನತಾ ಪಕ್ಷದಲ್ಲಿ ಸಕ್ರಿಯ ಸೇವೆ ಸಲ್ಲಿಸಿ ಒಂದು ನ್ಯಾಯವಾದಿಯಾಗಿ, ಅವರ ತಂದೆ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟದ ನ್ಯಾಯವಾದಿಯಾಗಿ ಕಾರ್ಯನಿರ್ವಹಿಸಿ ಜನಮನ ಗೆದ್ದು ಅನೇಕ ಜನರ ಪ್ರೀತಿ ಪ್ರಶಂಸೆಗೆ ಪಾತ್ರರಾದಂಥ ಒಬ್ಬ ಉನ್ನತ ಪದವೀಧರೆಯಾದ ಶ್ರೀಮತಿ ಶಿಲ್ಪಾ ಗೋಡಿಗೌಡರ್ ಇವತ್ತು ಬೆಳಗಾವಿ ಉಪಲೋಕಸಭಾ ಚುನಾವಣೆಗೆ ಇನ್ನು ಗ್ರೀನ್ ಸಿಗ್ನಲ್ ಸಿಗೋದೊಂದೇ ಬಾಕಿ. ಇದಕ್ಕೆ ಮಾನ್ಯ ಸಚಿವರಾದ ರಮೇಶ್ ಜಾರಕಿಹೊಳಿ, ಮಹಾಂತೇಶ್ ಕವಟಗಿಮಠ್, ನಳಿನ್ ಕುಮಾರ್ ಕಟೀಲ್, ನಿರಾಣಿ ಮಾಮ್ನಿ, ಬೆಳಗಾವಿ ಜಿಲ್ಲೆಯ ಅನೇಕ ಘಟಾನುಘಟಿ ರಾಜಕಾರಣಿಗಳು ಎಲ್ಲರೂ ಶಿಲ್ಪಾ ಗೋಡಿಗೌಡರ ಬಗ್ಗೆ ಬೆಂಬಲ ವ್ಯಕ್ತಪಡಿಸಿದ್ದು, ಅವರು ಏನು ಮಾತಾಡಿದ್ದಾರೆ ನಮ್ಮ ಜೊತೆ ನೋಡಿ. ಬೆಳಗಾವಿ ಉಪಲೋಕಸಭಾ ಚುನಾವಣೆಯಲ್ಲಿ ಒಂದು ಇತಿಹಾಸ ಇದೆ. ಅಲ್ಲಿ ಇನ್ನೂವರೆಗೆ ಯಾವಾಗ ಉಪಲೋಕಸಭಾ ಚುನಾವಣೆಗಿಂತ ಮುಂಚಿತ ಲೋಕಸಭೆ ಯಾವಾಗ ತಯಾರಾಯಿತು, ಅಲ್ಲಿಂದ ಇಲ್ಲಿಯವರೆಗೆ ಒಂದು ಮಹಿಳೆ ಇಲ್ಲ. ಆ ಮಹಿಳೆಯ ಸ್ಥಾನ ಭರ್ತಿಗೋಸ್ಕರ ಕರ್ನಾಟಕ ರಾಜ್ಯದಿಂದ ಇವತ್ತು ಎರಡನೆಯ ಬಿಜೆಪಿ ಮಹಿಳೆಯಾಗಿ ಉಪಲೋಕಸಭೆ ಚುನಾವಣೆಗೆ ಲೋಕಸಭಾ ಪ್ರವೇಶ ಮಾಡಬೇಕು ಅಂತ ಒಬ್ಬ ಪದವೀಧರೆ ಚಾಣಾಕ್ಷರು ಇದ್ದಾರೆ. ಜನರ ಜೊತೆ ಪ್ರೀತಿ ಪ್ರಶಂಸೆಗೆ ಪಾತ್ರರಾಗಿ ಜನಮನ ಗೆದ್ದಿರುವ, ಜನರ ಸಮೀಪ ಇರುವ ಒಳ್ಳೆಯ ಸಾಂಸ್ಕೃತಿಕ ಕುಟುಂಬದಿಂದ ಸ್ವಾಭಿಮಾನ ಮನೆತನದಿಂದ ಬಂದಂಥ ಶಿಲ್ಪಾ ಗೋಡಿಗೌಡರ್ ಇವತ್ತು ಹೈಕಮಾಂಡ್ಗೆ ಶಿಫಾರಸಾಗ್ತಾ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಲೋಕಸಭಾ ಉಪಚುನಾವಣೆ ದಿನಾಂಕ ಪ್ರಕಟಗೊಳ್ಳುವುದರಲ್ಲಿ ಸಂದೇಹವಿಲ್ಲ. ಅದಕ್ಕೆ ಶಿಲ್ಪಾ ಗೋಡಿಗೌಡರ್ ಸೌದತ್ತಿ ಮತ್ತು ರಾಮದುರ್ಗ ಬೈಲಹೊಂಗಲ ಗೋಕಾಕ್ ಬೆಳಗಾವಿಯಿಂದ ಅನೇಕ ಜನರು ಅವರ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸ್ತಾ ಇದ್ದಾರೆ. ನಿಜವಾದ ಅಭ್ಯರ್ಥಿ ಶಿಲ್ಪಾ ಗೋಡಿಗೌಡರ್ ಆಗಬೇಕನ್ನೋದು ಹೈಕಮಾಂಡ್ ಮೇಲೆ ತೀವ್ರ ಒತ್ತಡ ಬರ್ತಾ ಇದೆ. ಇದಕ್ಕೆ ಯಡಿಯೂರಪ್ಪ ಸಹಿತ ಶಿಲ್ಪಾ ಗೋಡಿಗೌಡವರ ಹೆಸರನ್ನು ಸೂಚನೆ ಮಾಡಿದ್ದು ತಾವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಅವರು ಮಾಡಿದ ಭಾರತೀಯ ಜನತಾ ಪಕ್ಷದಲ್ಲಿ ಅನೇಕ ಕಾರ್ಯಕ್ರಮಗಳು, ಬೈ ಎಲೆಕ್ಷನ್ದಲ್ಲಿ ರಮೇಶ್ ಜಾರಕಿಹೊಳಿ ಅವರ ಗೆಲುವಿಗಾಗಿ ಅವರು ಯಾವ್ಯಾವ ಕಸರತ್ತುಗಳನ್ನ ಮಾಡಿದ್ದಾರೆ ಅನೇಕ ಸಂಪೂರ್ಣ ದೃಶ್ಯದೊಂದಿಗೆ ನೋಡಿ No.1 ಚಾನಲ್ನಲ್ಲಿ. ಹಾಗೂ ಅವರು ದೆಹಲಿಯಲ್ಲಿದ್ದಾರೆ, ಅವರು ನೇರವಾಗಿ ನಮ್ಮ ಜೊತೆ ಏನು ಮಾತಾಡಿದ್ದಾರೆ ನೋಡ್ಕೊಂಬರೋಣ ಬನ್ನಿ. ಶಿಲ್ಪಾ ಗೋಡಿಗೌಡರ್ ನಮ್ಮ No.1 ಚಾನಲ್ಗೆ ನೇರ ಸಂದರ್ಶನ ಕೊಟ್ಟಿದ್ದು ತಾವು ನೋಡ್ಬೋದು ವೀಕ್ಷಕರೇ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ, ನಮಸ್ಕಾರ.
ಹೌದು ಸರ್, ನಾನು ಕಳಿಸ್ತಾ ಇದ್ದೀನಿ ನೋಡ್ರಿ ನಿಮ್ಗೆಲ್ಲ.
ಹಾ, ಕಳಿಸ್ತಾ ಇದ್ದೀರಾ, ನೋಡಿದೇನೆ. ನೀವು ಒಂದು ಸಂದೇಶ ಕೊಡಿ ಫೋನ್ ಮುಖಾಂತರ.
ಹೇಳಿ ಸರ್.
ಹಾ, ಒಂದ್ ಸಂದೇಶ ಕೊಡಿ. ನಾನು ಒಂದ್ ಎರಡು ಪ್ರಶ್ನೆ ಕೇಳ್ತೇನೆ ನಿಮ್ಗೆ.
ಹಾ ಸರ್, ಹೇಳಿ ಸರ್.
ಭಾರತೀಯ ಜನತಾ ಪಕ್ಷದಲ್ಲಿ ಎಷ್ಟು ವರ್ಷದಿಂದ ಕಾರ್ಯ ಮಾಡ್ತಾ ಇದ್ದೀರಾ ತಾವು?
14 years sir.
14 ವರ್ಷದಿಂದ. ಯಾವ್ದು ಗ್ರಾಮ ಮಟ್ಟ ಮತ್ತು ಬೂತ್ ಮಟ್ಟದಲ್ಲಿ RSS ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಾ?
ಪ್ರತಿಯೊಂದು ಕಾರ್ಯಕ್ರಮ ಅನ್ನೋಕ್ಕಿಂತ ಸರ್, ಇವಾಗ ಆಕ್ಟಿವ್ ಆಗಿ ಅಂದ್ರೆ 3-4 ವರ್ಷದಿಂದ ಆಕ್ಟಿವ್ ಆಗಿ ಮಾಡ್ತಾ ಇದ್ದೀವಿ.
ಹಾ ಮೇಡಮ್.
ಮುಂಚೆ ಎಲ್ಲ ನಾನೆಲ್ಲ ಇಲೆಕ್ಷನ್ ಟೈಮ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೆ ಕ್ಯಾನ್ವಾಸ್ ಗಳಿಗೆ.
ಓಕೆ ಮೇಡಮ್, ನಿಮ್ ಗಾಡ್ ಫಾದರ್ ಯಾರು ಮೇಡಮ್ ರಾಜಕಾರಣದಲ್ಲಿ ಬಿಜೆಪಿಯಲ್ಲಿ?
ಬಿಜೆಪಿಯಲ್ಲಿ ಈಗ ಪ್ರೆಸೆಂಟ್ಲಿ ನಮ್ ತಂದೆನೇ ಇದ್ರು ಮುಂಚೆಂತ್ರನು, ಇವಾಗ ಪ್ರೆಸೆಂಟ್ ಆಗಿ ನಮ್ಗೆ ರಮೇಶ್ ಜಾರಕಿಹೊಳಿ ಅವರಿದ್ದಾರೆ.
ಹಾ ಮೇಡಮ್, ಮತ್ತೆ ರಾಜ್ಯ ನಾಯಕರು ಮೇಡಮ್?
ರಾಜ್ಯ ನಾಯಕರಲ್ಲಿ ತುಂಬಾ ಜನ ಇದ್ದಾರೆ ಸರ್.
ಹ್ಮ್ ಹ್ಮ್
ನಿರಾಣಿ ಅವರಿದ್ದಾರೆ, ಯಡಿಯೂರಪ್ಪ ಅವರಿದ್ದಾರೆ, ಆ ರೀತಿ ಎಲ್ಲ ತುಂಬಾ ಎಲ್ಲ ದೊಡ್ಡ ದೊಡ್ಡವ್ರು ಎಲ್ಲ ನಮ್ ಸಮಾಜದವ್ರು ಎಲ್ಲರೂ ಲೀಡರ್ಸ್ ನಂಗೆ ಸಪೋರ್ಟ್ ಇದ್ದಾರೆ ಸರ್.
ಹ್ಮ್ ಹ್ಮ್ ಈಗ ಮೇಡಮ್, ನಿಮ್ದು ಕರ್ನಾಟಕ ರಾಜ್ಯದ ಅಧ್ಯಕ್ಷರಾದ ನಳಿನ್ ಕುಮಾರ್ ಕಟೀಲ್ ಮುಖಾಂತರ ನೀವೇನಾದ್ರೂ ಅರ್ಜಿ ಸಲ್ಲಿಸಿ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ಹೋಗ್ಬಿಟ್ಟಿದೆಯಾ ನಿಮ್ಮ ಅರ್ಜಿನ?
ಹಾ ಸರ್, ಸಲ್ಲಿಸಿದ್ದೇನೆ ಸರ್, ಅರ್ಜಿ ಸಲ್ಲಿಸಿದ್ದೇನೆ.
ಹಾ, ಸಲ್ಲಿಸಿದ್ದೀರಾ?
ನಾನು ಆಕಾಂಕ್ಷಿ ಇದ್ದೀನಿ ಅಂತ ಸಲ್ಲಿಸಿದ್ದೇನೆ.
ಆಕಾಂಕ್ಷಿ. ಈಗ ಗ್ರೀನ್ ಸಿಗ್ನಲ್ ಸಿಗ್ಬೇಕಷ್ಟೇ.
ಹೌದು ಸರ್, ನಾನು ಆಕಾಂಕ್ಷಿ.
ನೀವು ಉತ್ಸುಕರಾಗಿದ್ದೀರಾ ತುಂಬಾ ಚಟುವಟಿಕೆ ಮಾಡ್ಲಿಕ್ಕೆ.
ಹೌದು ಹೌದು ಸರ್, ಮಾಡ್ತಾ ಇದ್ದೀನಿ. ಇಲ್ಲಿ ನಮ್ಗೆ ಬೆಳಗಾವಿ ಜಿಲ್ಲೆ ನಾಯಕರು ಎಲ್ರೂ ನನ್ಗೆ ಪಾಸಿಟಿವ್ ಆಗೇ ಇದ್ದಾರೆ. ಸೌದಿ ಅವ್ರು ಇರ್ಬೋದು, ಕಡಾಡಿ ಅವರು ಇರ್ಬೋದು, ಮತ್ತೆ ನಮ್ನ ಕುಮಟಳ್ಳಿ ಅವ್ರು ಇರ್ಬೋದು, ಮತ್ತೆ ನಮ್ ನಾಯಕರಾದಂತ ಜಾರಕಿಹೊಳಿ ಅವ್ರು ಇರ್ಬೋದು, ಬಾಲಚಂದ್ರ ಅವ್ರು ಇರ್ಬೋದು, ಪ್ರತಿಯೊಬ್ಬರುನು ನಮಗೆ ಸಹಕಾರ ಚೆನ್ನಾಗಿದೆ ಸರ್.
ವೆರಿ ಗುಡ್. ಹಾ, ರೈಟ್ ರೈಟ್.
ಮತ್ತೆ ನಮ್ಮ ಅಧ್ಯಕ್ಷರು ಇರ್ಬೋದು, ಸಂಜಯ್ ಪಾಟೀಲ್ರು, ನಮ್ ಗ್ರಾಮೀಣ ಅಧ್ಯಕ್ಷರು ಸಂಜಯ್ ಪಾಟೀಲ್ರು, ಅವರಂತೂ ಹೆಣ್ಮಕ್ಳಿಗೆ ತುಂಬಾ ಸಪೋರ್ಟಿವ್ ಆಗಿದ್ದಾರೆ.
ಹ್ಮ್
ನಿಮ್ಗೆ ಏನಾದ್ರು ಹೇಳ್ರಿ, ಪ್ರತಿಯೊಂದು ಏನ್ ಕೆಲ್ಸ ಬೇಕೋ, ಏನ್ ನನ್ನಿಂದ ಸಹಾಯ ಬೇಕೋ ಹೇಳ್ರಿ, ತುದಿಗಾಲ್ ಮೇಲೆ ಒಂದ್ ಫೋನ್ ಕಾಲ್ ಅಲ್ಲಿ ಹೆಲ್ಪ್ ಮಾಡ್ತಾರೆ ಸರ್.
ಹ್ಮ್ ನೋಡಿ ಮೇಡಮ್, ಈಗ ರೇಸ್ದಲ್ಲಿ ಬಹಳ ಜನ ಇದ್ದಾರೆ. ನೀವು ಅಚ್ಚರಿ ಅಭ್ಯರ್ಥಿ ಆಗೋದ್ರಲ್ಲಿ ಸಂದೇಹವಿಲ್ಲ. ಯಾಕಂದ್ರೆ ಬೆಳಗಾವಿ ಉಪಲೋಕಸಭಾ ಚುನಾವಣೆಯಲ್ಲಿ ಇನ್ನೂವರೆಗೆ ಒಂದು ಮಹಿಳೆಗೆ ಸ್ಥಾನ ಕೊಟ್ಟಿಲ್ಲ. ಅದಕ್ಕೋಸ್ಕರ ನಿಮ್ಗೆ ಏನಾದ್ರು ಪ್ಲಸ್ ಪಾಯಿಂಟಾ?
ಪ್ಲಸ್ ಪಾಯಿಂಟ್ ಅನ್ನೋಕ್ಕಿಂತ ಸರ್, ನಾನು ಆಕಾಂಕ್ಷಿ ಇವಾಗ್ಲಿಂದಾನು ನಾನು ರಾಜಕೀಯ ಮಾಡಕ್ಕೆ, ರಾಜಕೀಯ ಎಂಟರ್ ಆದಾಗ್ಲಿಂದನೂ ಒಂದು ಏನಾದ್ರೂ ನಮ್ಮ ಬೆಳಗಾವಿ ಜಿಲ್ಲೆನ ರೆಪ್ರೆಸೆಂಟ್ ಮಾಡೋ ರೀತಿಯಲ್ಲಿ ನನಗಿರ್ಬೇಕು ಒಂದ್ ಸ್ಥಾನ ಅನ್ನೋ ಆಕಾಂಕ್ಷಿನೇ ಇದ್ದೀನಿ ಸರ್ ನಾನು.
ಮಹಿಳೆಯರಿಗೋಗಿ ಏನ್ ಯೋಜನೆ ಹಾಕೋತೀರಾ?
ಮಹಿಳೆಯರಿಗೆ ನನಗೆ ತುಂಬಾ ಯೋಜನೆಗಳು ಹಾಕೊಂಡಿದ್ದೀನಿ ಸರ್. ಮಹಿಳೆಯರಿಗೆ ಎಂಪವರ್ಮೆಂಟ್ ಆಗ್ಬೇಕು, ಯಾಕಂದ್ರೆ ನಾವು 50% ಮಹಿಳೆಯರು ವೋಟಿಂಗ್ ಅಲ್ಲಿ ಇದೀವಿ ಬೆಳಗಾವಿ ಜಿಲ್ಲೆಯಲ್ಲಿ.
Very good. ಹ್ಮ್
50% ವೋಟಿಂಗ್ ಆಗಿದ್ಕೊಂಡು ನಾವು ವೋಟಿಂಗ್ ಮಾತ್ರ ಆಗ್ಬಾರ್ದು, ವೋಟಿಂಗ್ ಮಾತ್ರ ನಾವು ಸೀಮಿತ ಆಗ್ಬಾರ್ದು, ಮತದಾನಕ್ಕೆ ಮಾತ್ರ ಸೀಮಿತವಾಗಿರ್ಬಾರ್ದು.
ಹ್ಮ್ ಆಗ್ಬಾರ್ದು. ಹ್ಮ್ ಹ್ಮ್
ನಾವು 50% ವೋಟ್ ಹಾಕೋದ್ರಲ್ಲಿ ನಮ್ದು ಅದರಲ್ಲಿ ಪಾತ್ರ ಇದ್ದಾಗ ನಾವು ಯಾಕೆ ಅದರಲ್ಲಿ ಒಂದು ಸ್ಥಾನದಲ್ಲಿ ಇರಬಾರ್ದು ಈಗ ಬೆರಳೆಣಿಕೆ ಜನ ಮಾತ್ರ ಇದ್ದಾರೆ ಸರ್ ನಮ್ ಬೆಳಗಾವಿ ಜಿಲ್ಲೆಯಿಂದ.
ಹ್ಮ್ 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 ನಿಜ.
ನಾವು ನಿರಂತರವಾಗಿ ನಾವು ಎಲ್ಲಾ ಕ್ಯಾನ್ವಾಸ್ ಅಲ್ಲಿ ಮಹಿಳೆಯರು ತುಂಬಾ ದೊಡ್ಡ ಪಾತ್ರ ಇದೆ. ಹಳ್ಳಿ ಹಳ್ಳಿ ಬೂತ್ ಮಟ್ಟದಲ್ಲಿ, ಮಂಡಳದಿಂದ, ತಾಲೂಕಾ ಲೆವೆಲ್ ಇಂದ ಹಿಡಿದು ಜಿಲ್ಲೆ ಲೆವೆಲ್ ವರ್ಗುನು, ರಾಜ್ಯ ಲೆವೆಲ್ ವರ್ಗು ನಾವು ಮಹಿಳೆಯರು, ಮಹಿಳಾ ಮೋರ್ಚಾ ತುಂಬಾ ಚೆನ್ನಾಗಿ ಬೆಳೀತಾ ಇದೆ. ನಾವು ಹೋರಾಟ ಮಾಡ್ತಾ ಇದೀವಿ, ವರ್ಕ್ ಮಾಡ್ತೀವಿ, ಬಿಜೆಪಿಗೋಸ್ಕರ ನಾವ್ ಎಷ್ಟೊಂದು ಕಾರ್ಯಗಳನ್ನ ಮಾಡ್ತಿದೀವಿ, ಶ್ರಮ ಪಡ್ತಾ ಇದ್ದಾರೆ.
ನಿಜ ನಿಜ
ನಮ್ ಮಹಿಳೆಯರ್ನ ಅಲ್ಲಿವರೆಗೂ ನಮ್ಮ ಮಹಿಳೆಯರ್ ಕೂಗ್ ಮುಟ್ಸೋಕೆ ನಾನೊಂದ್ ಕೂಗ್ ಆಗ್ಬೋದು, ನನ್ನ ಹತ್ರ ಆ ಶಕ್ತಿ ಇದೆ ಅಂತ ನಾನ್ ನಂಬಿದೀನಿ ಸರ್.
ನಿಜ ನಿಜ. ಅಂದ್ರೆ ಕರ್ನಾಟಕದ ಒಂದು ಮಹಿಳೆ ಪಾರ್ಲಿಮೆಂಟ್ ದಲ್ಲಿ ಕೂಗೆಬ್ಬಿಸ್ಲಿಕ್ಕೆ ನೀವು ತಯಾರಾಗಿ ನಿಂತಿದ್ರ ಅಂದಂಗ ಆಯ್ತು.
ಮಹಿಳೆಯರಿಗೆ ತುಂಬಾ ಏನೇನಿದಾವೆ ಸರ್, ತುಂಬಾ ಏನೋ ಫೆಸಿಲಿಟಿಗಳಿದಾವೆ ನಮಗೆ.
ನಿಜ.
ಆ ಫೆಸಿಲಿಟಿಗಳು ಕಟ್ಟ ಕಡೆ ವ್ಯಕ್ತಿ, ಒಂದು ಪ್ರತಿ ಒಂದು ಹಳ್ಳಿ ಹಳ್ಳಿ ಇರುವಂತ ಹೆಣ್ಣು ಮಗಳಿಗೆ ಕಟ್ಟ ಕಡೆ ವ್ಯಕ್ತಿಗೆ ಮುಟ್ಸೋಕೆ ನಾನು ಆಶಾ ಕಿರಣ ಆಗ್ತೀನಿ ಅನ್ನೋದು ನನ್ನ ವಿಶ್ವಾಸ ಇದೆ.
ನಿಜ. ತುಂಬಾ
ಯಾಕಂದ್ರೆ ನಾನು ಗ್ರೌಂಡ್ ಅಲ್ಲಿನೂ ವರ್ಕ್ ಮಾಡಿ ನೋಡಿದೀನಿ, ಹಳ್ಳಿ ಹಳ್ಳಿಯಲ್ಲಿ ವರ್ಕ್ ಮಾಡಿದೀನಿ, ನಾನು ಮೂಲತಃ ಮೂಡಲ್ಗಿಯಲ್ಲೂ ವರ್ಕ್ ಮಾಡಿದೀನಿ.
ಹ್ಮ್
ಪ್ರತಿ ಒಂದು ಹೆಣ್ಮಗಳು ಒಂದು ಹೊಲದಲ್ಲಿ ಕೆಲಸ ಮಾಡುವಂತ ಹೆಣ್ಮಗಳು ಕೂಡ ನನ್ನ ಸಂಪರ್ಕದಲ್ಲಿ ಇದ್ದೀನಿ.
ಹ್ಮ್
ಅವ್ರು ಏನೇನ್ ಅವ್ರ ಕಷ್ಟಗಳಿದಾವೆ, ಅವರು ಏನೇನು ಅಲ್ಲಿ ಕಷ್ಟ ಪಡ್ತಿದ್ದಾರೆ, ಒಂದು ಕೂಲಿ ಮಾಡೋ ಹೆಣ್ಮಗಳಿಗೂ ಹೆಂಗೆ ಅವ್ರಿಗೆ ತಾರತಮ್ಯ ನಡೆದಿದೆ ಅದು ನನ್ನ ಅನುಭವದಲ್ಲಿದೆ, ನೋಡಿದೀನಿ ಕಣ್ಣಾರೆನೆ.
ಹ್ಮ್ ಹ್ಮ್
ನಾನು ಒಂದು ಅಡ್ವೊಕೇಟ್ ಆಗಿ ಮಾತ್ರ ನಾನು ಕೋರ್ಟ್ ನಲ್ಲಿ ಮಾತ್ರ ಇರಲ್ಲ, ಗ್ರೌಂಡ್ ಲೆವೆಲ್ ವರ್ಕ್ ಅಲ್ಲಿನೂ ಇದ್ದೇನೆ. ಯಾಕಂತಂದ್ರೆ ನಮ್ಮ ಹತ್ರ ಬರುವಂತ ಸಮಸ್ಯೆಗಳು, ಹೆಣ್ಮಕ್ಳು ತಗೊಂಡ್ಬರುವಂತ ಸಮಸ್ಯೆಗಳನ್ನ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ದೇನೆ ಅವ್ರ ಸಮಸ್ಯೆಗಳನ್ನ ನಾನು ಮನೇಲಿ ಕೂತ್ಕೊಂಡು, ಅವ್ರು ನಾನ್ ಮನೇಲಿ ಇರ್ಲಿ, ಆಫೀಸಲ್ಲಿ ಇರ್ಲಿ, ಕೋರ್ಟ್ ಅಲ್ಲಿ ಇರ್ಲಿ, ಪೊಲೀಸ್ ಸ್ಟೇಷನ್ಗೆ ಅವ್ರು ಹೋದಾಗ ಅವ್ರ FIR ಏನಾದ್ರು ರಿಜಿಸ್ಟರ್ ಮಾಡ್ಕೊಳ್ದೇ ಇದ್ರೆ ಫೋನ್ ಅಲ್ಲೇನೆ ಅವ್ರು ರಿಜಿಸ್ಟರ್ ಮಾಡ್ಕೊಳ್ಳೋ ತರ ಆಕ್ಟಿವಿಟೀಸ್ ಗಳನ್ನ ಮಾಡಿದೀನಿ ಸರ್ ನಾನು.
ಹ್ಮ್ ಹ್ಮ್ ಸಂಧಾನ ಮುಖಾಂತರ ಒಂದು ಪರಿಹಾರ ಸೂಚನೆ ಕೊಡ್ತೀರಾ?
ಆಕ್ಟಿವಿಟಿ ಯಾಕಂದ್ರೆ ಒಂದ್ ಹೆಣ್ಮಗಳು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಳ್ದಿರನ ಎಂತ ಕಷ್ಟ ಇರತ್ತೆ ಅಂತ ನಿಮ್ ರಿಪೋರ್ಟರ್ಗಾಗಿ ನಿಮಗ್ ಚೆನ್ನಾಗ್ ಗೊತ್ತು.
ನಿಜ ನಿಜ ಮೇಡಮ್.
ಒಂದ್ ಹೆಣ್ಮಗಳು ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಿದಾಗ ಅವ್ರನ್ನ ಯಾವ ತರ ನೋಡ್ತಾರೆ, ಯಾವ ರೀತಿ ನಮ್ಮ ಸಿಬ್ಬಂದಿಗಳನ್ನ ಅವ್ರನ್ನ ಆಟ ಆಡಿಸ್ತಾರೆ ಅನ್ನೋದು ನಿಮಗ್ ಚೆನ್ನಾಗ್ ಗೊತ್ತು.
ನೋಡ್ತಾರೆ. ನಿಜ ಮೇಡಮ್.
ಅದಕ್ಕೆ ನಾನು ಒಂದ್ ಬೆಂಬಲವಾಗಿ ಅವ್ರಿಗೆ ಅಲ್ಲಿ ರಿಪೋರ್ಟ್ ರಿಜಿಸ್ಟರ್ ಆಗೋ ತರ, ಅವ್ರಿಗೆ ನಾನು ಸಹಾಯ ಮಾಡೋ ತರ ಅಂತ ಮಾಡಿದೀನಿ ಸರ್ ಕೆಲ್ಸಗಳನ್ನು. ಅದು ಉದಾಹರಣೆಗಳನ್ನು ಇದಾವೆ.
ನಿಜ ನಿಜ.
ಸೊ ಹಿಂಗಾಗಿ ನಾನು ಯಾಕೆ ಹೆಣ್ಮಕ್ಳು ನಾವ್ ಎದ್ರಲ್ಲಿ ಕಡಿಮೆ ಇದೀವಿ, ಯಾವ ಕ್ಷೇತ್ರದಲ್ಲಿ ಕಡಿಮೆ ಇದೀವಿ, ಆದ್ರೆ ನಮ್ಮನ್ ಕಡಿಮೆ ಯಾವ್ದ್ರಲ್ಲಿ ಇಲ್ಲ, ನಮ್ಗಿಂದ ಕೆಲ್ಸಗಳನ್ನ ತಗೊಂತಿದಾರೆ, ನಮ್ಗೆ ಅಧಿಕಾರಗಳನ್ನ ಕೊಡ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ವಿಷಾದಕರ ವಿಷಯ.
ನಿಜ ನಿಜ.
ನಾವು ಎಲ್ಲರಿಗಿಂತ ಜಾಸ್ತಿ ಪ್ರಬಲರಿದೀವಿ. ಯಾಕಂದ್ರೆ ನಾವು ಎರಡು ಕುಟುಂಬವನ್ನು ನಾವು ಇದನ್ ಮಾಡ್ತೀವಿ, ರೆಪ್ರೆಸೆಂಟ್ ಮಾಡ್ತೀವಿ, ಎರಡು ಕುಟುಂಬವನ್ನು ನಾವು ಹೆಸರು ಮಾಡ್ತೀವಿ.
ಹ್ಮ್
ಕೊಟ್ಟ ಮನೆ ಇರ್ಬೋದು, ಹುಟ್ಟಿದ ಮನೆ ಇರ್ಬೋದು, ನಾವು ಎರಡು ತಾಲೂಕ್ ಇರ್ಬೋದು, ಎರಡು ಜಿಲ್ಲೆ ಇರ್ಬೋದು, ಎರಡು ಊರ್ ಇರ್ಬೋದು, ಎರಡು ಕಡೆ ಹೆಸರು ಮಾಡುವಂತ ಶಕ್ತಿ ಇರೋರು ನಾವು.
ನಿಜ ನಿಜ ನಿಜ
ಮನೇನು ನೋಡ್ಕೊಂತೀವಿ, ನಾವು ದೇಶನೂ ನೋಡ್ಕೊಳ್ಳುವಂತ ಕೆಪಾಸಿಟಿ ಇರೋರು. ನಮ್ಗೆ ಯಾಕೆ ಕೊಡ್ಬಾರ್ದು ಅಂತ ನನ್ ಕೂಗು ಸರ್ ಅಷ್ಟೇ.
ನಿಜ ಮೇಡಮ್. ಈ ಕೊನೆ ಪ್ರಶ್ನೆ ಮೇಡಮ್, ಕೊನೆ ಪ್ರಶ್ನೆ ಒಂದ್ ಕೇಳ್ತೀನಿ ಮೇಡಮ್.
ನಿಭಾಯಿಸುವಂತ ಹೇಳಿ ಸರ್.
ಈಗ ನಿಮಗೆ 5 ತಾಲೂಕ್ ಬರುತ್ತೆ: ಬೆಳಗಾವಿ, ಬೈಲಹೊಂಗಲು, ರಾಮದುರ್ಗ, ಸೌದತ್ತಿ, ಗೋಕಾಕು.
ಹೌದು ಸರ್.
ಯಾವ ರೀತಿ ಬಿರುಸಿನ ಪ್ರಚಾರ ಮಾಡ್ತೀರಾ, ಜನಮನ ಗೆಲ್ತೀರಾ? ಸಮುದಾಯ ನಿಮ್ದು ಪಂಚಮಶಾಲಿ ಸಮುದಾಯ ಮೇಡಮ್, ಉನ್ನತ ಪದವಿ ಹೊಂದಿದ್ದೀರಾ.
ಹೌದು ಹೌದು ಸರ್.
ಯಾವ ರೀತಿ ಪ್ರಚಾರದ ಕಾರ್ಯ ಪ್ರಾರಂಭ ಮಾಡ್ತೀರಾ?
ನನ್ ಪ್ರಚಾರ ಏನೇ ಇದ್ರೂನು ನಾನು ಪ್ರಚಾರ ಸ್ಟಾರ್ಟ್ ಮಾಡೋದು ಆ ದೇವರ ಆಶೀರ್ವಾದದಿಂದ ನನಗೆ ಹೈಕಮಾಂಡ್ ಇಂದ ಟಿಕೆಟ್ ಸ್ಯಾಂಕ್ಷನ್ ಆಗಿ ಬಂದ್ರೆ ನನ್ ಪ್ರಚಾರ ಸ್ಟಾರ್ಟ್ ಆಗೋದೇ ಹೆಣ್ಮಕ್ಳ ಥ್ರೂ ಸರ್.
ಹ್ಮ್ ಹ್ಮ್ ಓಕೆ ಓಕೆ.
ನಾನು ವಿಶೇಷವಾಗಿ ಪ್ರತಿಯೊಂದು ಹಳ್ಳಿ ಹಳ್ಳಿ ಇರ್ಬೋದು, ಪ್ರತಿಯೊಂದು ಜಿಲ್ಲೆ ಇರ್ಬೋದು, ಪ್ರತಿಯೊಂದು ನನಗೆ ತಾಲೂಕಾ ಮಟ್ಟ ಇರ್ಬೋದು, ಪ್ರತಿ ಒಂದ್ರಲ್ಲೂ ನಾನು ಹೆಣ್ಮಕ್ಳಿಗೆನೆ ಎಲ್ಲ ನನ್ನ ಕ್ಯಾನ್ವಾಸ್ ನಂದು ಏನೇ ಇದ್ರುನು ಅದ್ರದ್ದು ಆಕ್ಟಿವಿಟೀಸ್ ನ ನಾನು ಹೆಣ್ಮಕ್ಳಿಗೆನೆ ಬಿಟ್ಕೊಡಕ್ ಇಷ್ಟಪಡ್ತೀನಿ ಸರ್.
ಹ್ಮ್ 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 ಅಂತೂ ನಿಮ್ಗೆ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ರಮೇಶ್ ಜಾರಕಿಹೊಳಿ ಅವರ ಸಂಪೂರ್ಣ ಬೆಂಬಲವಿದೆ ಅಂದಂಗ ಆಯ್ತು ಮೇಡಮ್.
ಪ್ರತಿ ಅವ್ರು ಇದೆ ಸರ್, ಅವ್ರ ಆಶೀರ್ವಾದ ಇದ್ದೇ ಇದೆ.
ಆಶೀರ್ವಾದ ಇದೆ.
ಇದೆ.
ಓಕೆ ಮೇಡಮ್, ಒಳ್ಳೇದಾಗ್ಲಿ. ಟಿಕೆಟ್ ತಗೊಂಡ್ಬನ್ನಿ. ನೀವು ಚುನಾಯಿತರಾಗಿ ಕರ್ನಾಟಕದಿಂದ ಶೋಭಾ ಕರಂದ್ಲಾಜೆ ಅವರನ್ನ ಬಿಟ್ರೆ ನೀವೇ ಲೋಕಸಭಾ ಪ್ರವೇಶ ಮಾಡ್ಬೇಕಷ್ಟೇ, ನಮ್ದು ಆಸೆ ಇದೆ.
ಎಲ್ಲ ದೊಡ್ಡವರ ಆಶೀರ್ವಾದ ಸರ್, ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಖಂಡಿತ ನಾನು ಅದಕ್ಕೆ ಪ್ರಯತ್ನ ಪಟ್ಟು ಅದಕ್ಕೆ ನ್ಯಾಯ ಒದಗಿಸಕ್ಕೆ 100ಕ್ಕೆ 101% ಪ್ರಯತ್ನವನ್ನು ಪಟ್ಟೆ ಪಡ್ತೀನಿ sir.
ಒಳ್ಳೇದಾಗ್ಲಿ. Okay madam, number 1 channel ಮಾತಾಡಿದ್ದಕ್ಕಾಗಿ ನೀವು ಧನ್ಯವಾದಗಳು madam.
Thank you sir, thank you so much. ಧನ್ಯವಾದ.
Okay, ನಮಸ್ಕಾರ ಮೇಡಮ್. ನಮಸ್ಕಾರ.
ನಮಸ್ತೆ ಸರ್, ನಮಸ್ತೆ.